ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ. ಈ ವಿಷಯಕ್ಕೆ ಈಗ ಪೂರ್ಣವಿರಾಮ ಬಿದ್ದಿದ್ದು, ಸಿಎಂ ಬದಲಾವಣೆ ಕುರಿತು ಪಕ್ಷದ ಹೈಕಮಾಂಡ್ ನಿರ್ಧರಿಸುತ್ತದೆ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಾಗೂ ಹಳಿಯಾಳ್ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು. ಅವರು ಶಿರಸಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿ ಪವರ್ ಶೇರಿಂಗ್ ವಿಚಾರವಾಗಿ ಸ್ಪಷ್ಟಪಡಿಸಿದರು.
ಶಿರಸಿಯ ಸುಪ್ರಿಯಾ ಇಂಟರ್ನ್ಯಾಷನಲ್ ಅಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಆರ್ ವಿ ದೇಶಪಾಂಡೆ, ಸಚಿವ ಸಂಪುಟ ಬದಲಾವಣೆಯಾದರೆ ನನಗೆ ಅವಕಾಶ ನೀಡಿ ಅಥವಾ ನೀಡಬೇಡಿ ಅಂತ ಎಲ್ಲಿಯೂ ನಾನು ಹೇಳಿಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಎಂದರು. ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ ಎಂಬುದು ಸತ್ಯಕ್ಕೆ ದೂರವಾದ ಮಾತು. ಅಭಿವೃದ್ಧಿ ಆಗ್ತಾ ಇದೆ, ಜನರ ಅಪೇಕ್ಷೆ ಇನ್ನೂ ಹೆಚ್ಚಿರಬಹುದು, ಎಲ್ಲ ಶಾಸಕರಿಗೂ ಅನುದಾನ ನೀಡಲಾಗಿದೆ ಅಂತ ತಿಳಿಸಿದರು.
ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳುವುದು ಸತ್ಯಕ್ಕೆ ದೂರವಾದ ವಿಚಾರ. ಅಭಿವೃದ್ಧಿ ಆಗ್ತಾ ಇದೆ, ಜನರ ಅಪೇಕ್ಷೆ ಇನ್ನೂ ಹೆಚ್ಚಿರಬಹುದು. ಎಲ್ಲಾ ಶಾಸಕರಿಗೂ ಅನುದಾನ ಕೊಟ್ಟಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಆಗುವುದಿಲ್ಲ ಈ ವಿಚಾರ ಸತ್ಯಕ್ಕೆ ದೂರವಾದುದು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಗೌರವಾಯುತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಸರ್ಕಾರ ಐದು ಗ್ಯಾರಂಟಿಗಳು ಅನುಷ್ಠಾನ ಮಾಡಿ ಪ್ರತಿಯೊಬ್ಬ ಬಡವರ, ಮುಖ್ಯವಾಗಿ ಮಹಿಳೆಯವರ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಟೇಚರ್ ಹೆಚ್ಚು ಮಾಡಲಿಕ್ಕೆ, ಅವ್ರಿಗೆ ಎಲ್ಲ ದೃಷ್ಟಿಯಿಂದ ಕಷ್ಟದಿಂದ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಅದು ದೇಶದಲ್ಲಿ ಮೊದಲೇ ಬಾರಿ ಕರ್ನಾಟಕ ಸರ್ಕಾರ ಮಾಡಿದ್ದು.
ಇನ್ನು ಪ್ರಸ್ತಾಪಿತ ನದಿ ತಿರುವು ಯೋಜನೆಯ ವಿರುದ್ಧ ಸ್ವರ್ಣವಲ್ಲಿ ಸ್ವಾಮೀಜಿ ಹೋರಾಟ ನಡೆಸ್ತಾ ಇರೋದು ನನ್ನ ಗಮನಕ್ಕೆ ಬಂದಿದೆ. ಲಾಭ ಹಾಗೂ ನಷ್ಟದ ಕುರಿತು ತಿಳಿದುಕೊಳ್ಳಬೇಕು. ನಮ್ಮ ಜಿಲ್ಲೆಗೆ ಬಹಳಷ್ಟು ಯೋಜನೆ ಬಂದಿದೆ. ನಿಸರ್ಗದ ಜೊತೆ ಚೆಲ್ಲಾಟವಾಡಬಾರ್ದು. ಇದರ ಕುರಿತು ಗಂಭೀರ ಚಿಂತನೆ ಮಾಡೋದು ಅವಶ್ಯ ಇದೆ. ಕುಡಿಯುವ ನೀರಿನ ಬಗ್ಗೆ ತೊಂದರೆ ಆಗಬಾರ್ದು. ಬೃಹತ್ ಯೋಜನೆ ತರುವಾಗ ಚಿಂತನೆ ಮಾಡಬೇಕು ಎಂದರು. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ದೀಪಕ್ ದೊಡ್ಡೂರು, ಗಣೇಶ್ ದಾವಣಗೆರೆ, ಜಾಫಿ ಪೀಟರ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾನು ಒಂದು ಮಾತು ಹೇಳ್ತೇನೆ, ಯಾರು ಮುಖ್ಯಮಂತ್ರಿ ಆಗ್ಬೇಕು ಯಾವುದಿಲ್ಲ ಅದು ಹೈಕಮಾಂಡ್ ನಿರ್ಮಾಣ ಮಾಡ್ತದೆ. ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ.
ಹಾಗಾಗಿ ನಾನು ಆಗ್ತೇನೆ, ಇವ ಆಗುದಿಲ್ಲ ಅಂತ ಹೇಳುದು ಸರಿಯಲ್ಲ ಅದನ್ನ ಭಾವಿಸ್ತೇನೆ. ಬಹಳ ಮನಸ್ಸಿಗೆ ನೋವಾಗಿದೆ. ಪುನಃ ನಿನ್ನೆ ಇಡಿ ಅವರು ನಮ್ಮ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ವಿರುದ್ಧ ಮತ್ತು ಗೌರವ ನಮ್ಮ ನಾಯಕರಾದಂತ ರಾಷ್ಟ್ರ ನಾಯಕರಾದಂತ ರಾಹುಲ್ ಗಾಂಧಿ ವಿರುದ್ಧ ಪುನಃ ಎಫ್ I R ದಾಖಲು ಮಾಡಿಸಿದ್ದಾರೆ. ಇದು ಹಿಂದೊಂದು ಆಗಿದೆ. ಇದು ಶೇಳ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕೇಸ್ದಲ್ಲಿ ಯಾವ ಹುಳ್ಳು ಇಲ್ಲ. ಎರಡು ಸಾವಿರ ಕೋಟಿ ರೂಪಾಯಿ ಹಣ ದುರುಪಯೋಗ ಆಗಿದೆ, ಅದರಲ್ಲಿ ಮಾಡಿದ್ದಾರೆ ಅಂತ ಆಪಾದನೆ ಮಾಡಿದ್ದಾರೆ. ಇದು ಬಹಳ ಕೆಳಮಟ್ಟಕ್ಕೆ ಇಡಿ ಹೋಗಿ ಈ ತರದ ಅಪವಾದ ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದಾರೆ. ನಾನು ಅದು ತೀವ್ರ ಶಬ್ದದಿಂದ ಖಂಡಿಸ್ತೇನೆ. ಮತ್ತು ವಿಚಾರಗಳು ಪುನಃ ಪುನಃ ಯಾಕೆ ಪ್ರಸ್ತಾಪ ಮಾಡ್ತಾರೆ, ಯಾಕೆ ಮಾಡ್ತಾರೆ ಇಡಿಯವರು, ಆ ಬೇರೆ ಸೆಂಟ್ರಲ್ ಏಜೆನ್ಸೀಸು ನನಗೆ ಗೊತ್ತಿಲ್ಲ. ಹಾಗಾದ್ರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಪಂಚಾಯತ್ ಪಂಚಾಯತ್ ಮುಗಿಲಿಕ್ಕೆ ಬಂತ ನಗರಸಭೆಗಳು, ಪುರಸಭೆಗಳು, ಇದು ಚುನಾವಣೆ ಆಗ್ಬೇಕು. ಅದು ಚುನಾವಣೆ ಆದಷ್ಟು ಬೇಗನೆ ಆಗ್ಬೇಕಂತ ಸರ್ಕಾರದ ಸದಸ್ಯ ಇದೆ. ಸಂಸ್ಥೆ ಪ್ರತಿನಿಧಿ ಪ್ರತಿನಿಧಿ ಇರಬಾರ್ದು, ಸರಿಯಾದ ಆಡಳಿತ ಆಗುವುದಿಲ್ಲ. ಹಾಗಾಗಿ ಸರ್ಕಾರ ಖಂಡಿತವಾಗಿ ಆದಷ್ಟು ಬೇಗನೆ ಚುನಾವಣೆ ಮಾಡ್ತದೆ ಅಂತ ನನ್ನ ಭರವಸೆ ಇದೆ. ಗೌರವಾಯುತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂತು ಮಾತಾಡಿ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಅದು ಏನ್ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಪುನಃ ಪುನಃ ಮಾತಾಡೋದು ಸರಿಯಲ್ಲ.
ಅಲ್ಲ, ಈಗ ಹಿರಿಯರಿಗೆ ಅವಕಾಶ ಕೊಡ್ತೀರಾ ಅಂತ ಚರ್ಚೆ ನಡೀತಾ ಉಂಟು.
ಆ
ಸಚಿವ ಸ್ಥಾನದಲ್ಲಿ ತಮ್ಗೆ ಅವಕಾಶ ಕೊಡ್ತೀರಾ ಚರ್ಚೆ ನಡೀತಾ ಉಂಟು.
ನೋಡಿ, ನಾನು ಯಾರು ಭೇಟಿಯಾಗಿ ನನಗೆ ಅವಕಾಶ ಕೊಡ್ರಿ ಅಂತ ಹೇಳಿಲ್ಲ, ಕೊಡ್ಬೇಡ್ರಿ ಅಂತ ಹೇಳಿಲ್ಲ. ಏನ್ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ಮಾಡ್ತದೆ, ಅದಕ್ಕೆ ನಮ್ಮ ಒಪ್ಪಿಗೆ ಅದೇ.
ಸಚಿವ ಸಂಪುಟ.
ಪ್ರಶ್ನೆ ಕೇಳಿದ್ರೆ.
ಜಿಲ್ಲೆಯ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಕ್ಷೇತ್ರದಿಂದ ಸತತ ಎರಡನೇ ಅವಧಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಮತದಾರ ಬಾಂಧವರಿಗೂ ಹೃದಯಾಂತರಾಳದ ಕೃತಜ್ಞತೆಗಳು. ಜಿಲ್ಲೆಯ ಸಮಸ್ತ ಹಾಲು ಉತ್ಪಾದಕರು, ಕಾರ್ಮಿಕ ಕೂಲಿಕಾರರ ಸಂಘದ ಪ್ರತಿನಿಧಿಗಳು ಹಾಗೂ ಫಾರ್ಮಿಂಗ್ ಸಹಕಾರಿ ಸಂಘಗಳ ಪ್ರತಿನಿಧಿಗಳಿಗೆ ಧನ್ಯವಾದಗಳು.